ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಕೋಲಾರದ CMR tomato ಮಂಡಿಯಲ್ಲಿ ಇದ್ದೀವಿ. ಒಂದು ಇಂಟರ್ವ್ಯೂ ಮಾಡ್ತೀನಿ. ಸೊ 2 ತಿಂಗಳಿಂದ ಕೂಡ ಒಂದಷ್ಟು ಟೊಮಾಟೊ ಎಲ್ಲೋ ಒಂದ್ ಕಡೆ ಕಡಿಮೆ ಆಗಿತ್ತು, ರೈತರಿಗೆ ಒಂದು ಸ್ವಲ್ಪ ನೋವಾಗಿತ್ತು. ಆದರೆ ಒಂದು 4-5 ದಿನಗಳಿಂದ ಒಂದು ಸ್ವಲ್ಪ ಏರಿಕೆಯಾಗಿ ಇವತ್ತು 100ರಿಂದ 300, 400, 450ವರೆಗೂ ಏರಿಕೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಈ ತಿಂಗಳು, ಮುಂದಿನ ತಿಂಗಳು ಟೊಮಾಟೊ ಏನಾಗ್ಬೋದು ಅನ್ನೋದನ್ನ ಇವತ್ತು ನಾವು CMR tomato ಮಂಡಿ ಮಾಲೀಕರಾದಂತಹ ಶ್ರೀಯುತ ಶ್ರೀನಾಥಣ್ಣರವರು ನಮ್ಮ ಜೊತೆ ಇದ್ದಾರೆ. ಅವರು ಟೊಮಾಟೋದ ಬಗ್ಗೆ ಮತ್ತು ರೈತರ ಬಗ್ಗೆ ಏನ್ ಹೇಳ್ತಾರೆ, ಟೊಮಾಟೊ ಈ ತಿಂಗಳಲ್ಲಿ ಏನಾಗ್ಬೋದು, ಮುಂದಿನ ತಿಂಗಳಲ್ಲಿ ಏನಾಗ್ಬೋದು ಅನ್ನೋದನ್ನ ಒಂದು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರು ಯಾವ ರೀತಿ ಮಾತಾಡ್ತಾರೆ ನೋಡೋಣ. ನಮಸ್ತೆ.
ನಮಸ್ಕಾರ.
ಸೊ 2 ತಿಂಗಳಿಂದ ಒಂದಷ್ಟು ಟೊಮಾಟೊ ಎಲ್ಲೋ ಒಂದ್ ಕಡೆ ಕಡಿಮೆ ಆಗಿತ್ತು. ಸೊ ರೈತರಿಗೆ ಸುಮಾರು ರೈತರಿಗೆಲ್ಲ ಒಂದು ಸ್ವಲ್ಪ ನಷ್ಟ ಕೂಡ ಆಗಿದೆ. ಸುಮಾರು ರೈತರು ಯಾಕಪ್ಪ ಈ ಬೆಳೆ ಬೆಳಿಬೇಕು ಅನ್ನೋ ಒಂದು ಮಟ್ಟಕ್ಕೆ ಬಂದಿತ್ತು. ಸೊ ಇತ್ತೀಚೆಗಷ್ಟೇ ಒಂದು ವಾರದಿಂದ ಒಂದಷ್ಟು ಏರಿಕೆ ಆಗ್ತಾ ಇದೆ ಸರ್. ಏನಾಗ್ಬೋದು ಸರ್ ಟೊಮಾಟೊ?
ನೋಡಿ, ಸಹಜವಾಗಿ ನೀವು ಹೇಳ್ದಂಗೆ ಕಳೆದ 2024 ಡಿಸೆಂಬರಿಂದನೂ ಬೆಲೆ ಕುಸಿತ ಉಂಟಾಗಿತ್ತು. ಕಾರಣ ರೋಗಗ್ರಸ್ತ ಬೆಳೆಗಳು, ಒಳ್ಳೆಯ ಗುಣಮಟ್ಟ ಇರಲಿಲ್ಲ. ಅದ್ರ ಜೊತೆಯಲ್ಲಿ ಮಹಾರಾಷ್ಟ್ರ, ವೆಸ್ಟ್ ಬೆಂಗಾಲು ಈ ಭಾಗದಲ್ಲಿ ಸ್ವಲ್ಪ ಟೊಮೆಟೊ ಇದ್ದದ್ರಿಂದ ನಮಗೆ ಬೇಡಿಕೆ ಕಡಿಮೆ ಇದ್ದರಿಂದ ಬೆಲೆ ಕೂಡ ಕುಸಿತ ಆಗಿತ್ತು. ಈಗೇನು ಉತ್ತರ ಭಾರತದಲ್ಲಿ ಟೊಮೆಟೊ ಕಡಿಮೆ ಆಗಿದೆ, ಅವಕ ಕಡಿಮೆ ಆಗಿದೆ. ಈ ಭಾಗದಿಂದ ಅಂದರೆ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಕೋಲಾರ ಜಿಲ್ಲೆ, ಕೋಲಾರ APMC ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಬರ್ತಕ್ಕಂಥ ಟೊಮೆಟೊಗೆ ಒಳ್ಳೆ ಬೇಡಿಕೆ ಇದೆ, ಗುಣಮಟ್ಟ ಕೂಡ ಸುಧಾರಿಸ್ತಾ ಇದೆ. ಹಾಗಾಗಿ ಕಳೆದ ಒಂದು ವಾರದಿಂದ ಸ್ವಲ್ಪ ಚೇತರಿಕೆ ಕಾಣ್ತಾ ಇದೆ. ಏನು 15 ಕೆಜಿ ಟೊಮೆಟೊ ಬಾಕ್ಸು 10 ರೂಪಾಯಿಂದ 100 ರೂಪಾಯಿ ತನಕ ಇತ್ತು. ಅದು ಇವತ್ತು ಮುಂದುವರೆದು ಸ್ವಲ್ಪ ಏರಿಕೆ ಕಂಡು ಇವತ್ತು ದಿವಸ 100 ರೂಪಾಯಿಂದ 400 ತನಕ ನಡೀತಾ ಇದೆ. ರೈತನಿಗೆ ಆಶಾದಾಯಕವಾದಂಥ ಒಂದು ಬೆಲೆ, ದೊಡ್ಡ ಮಟ್ಟದ ಒಂದು ಲಾಭ ಅಂತಲ್ಲ, ಆಶಾದಾಯಕವಾಗಿದೆ. ನಾನು ಹೇಳೋದಿಷ್ಟೇ, ಬೆಲೆ ಏನೇ ಇರಲಿ, ಒಳ್ಳೆಯ ಗುಣಮಟ್ಟ ಮತ್ತು ಒಳ್ಳೆಯ ಇಳುವರಿ ಬರೋ ರೀತಿಯಲ್ಲಿ ಗಮನ ಹರಿಸಿ ಅಂತ ರೈತರು ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಏನು ಅದು ವಿಲೇವಾರಿ ಏನು ಗ್ರೇಡಿಂಗ್ ಮಾಡ್ತಾರೆ, ಅಲ್ಲೂ ಕೂಡ ಒಳ್ಳೆ ಗ್ರೇಡಿಂಗ್ ಮಾಡಿ ತಂದು ಕೊಟ್ಟಿದ್ದೆ ಆದರೆ ಇಲ್ಲಿ ಇವತ್ತಿರ್ತಕ್ಕಂಥ ಏನು ಬೇಡಿಕೆ ಇದೆ ಅದು ತಕ್ಕಂಥ ಪೂರೈಕೆ ಮಾಡಿದ್ದೆ ಆದರೆ ಒಳ್ಳೆ ಬೆಲೆ ಸಿಗೋದು ಸಹಜ. ಈ ಬೆಲೆ ಇನ್ನಷ್ಟು ಹೆಚ್ಚಾಗುವ ಸೂಚನೆಗಳು ಕೂಡ ಇದ್ದಾವೆ. ಹೀಗೆ ಮುಂದುವರೆದ್ರೆ ಒಂದು ವಾರ ಅಥವಾ ಒಂದು 20 ದಿವಸದಲ್ಲಿ ಇನ್ನಷ್ಟು ಸುಧಾರಿಸಿ ಸ್ವಲ್ಪ ಹೆಚ್ಚಿಗೆ ಮಟ್ಟದಲ್ಲಿ ಒಳ್ಳೆ ಬೆಲೆ ಸಿಗುವಂಥ ಸೂಚನೆಗಳಿದ್ದಾವೆ.
ಸೊ ಈಗ ಸುಮಾರು ಒಂದು ವಾರದಿಂದ ಇತ್ತೀಚೆಗೆ 100ರಿಂದ ಒಂದು 400 ರೂಪಾಯಿ, 420, 450ವರೆಗೂ ಏರಿಕೆ ಆಗ್ತಾ ಇದೆ. ಸೊ ಏನಿದೆ 6ನೇ ತಿಂಗಳು, 7ನೇ ತಿಂಗಳಲ್ಲಿ, ಈ 2-3 ತಿಂಗಳಲ್ಲಿ ಏನಾದರೂ ಏರಿಕೆ ಆಗಿ ಇದೇ ರೀತಿ ಇರ್ಬೋದಾ ಅಥವಾ ಇನ್ನೂ?
ನೋಡಿ, ಇವೆಲ್ಲ ಕೂಡ ವಾತಾವರಣ ಮೇಲೆ ಅವಲಂಬಿತ.
ಹೆಚ್ಚಿಗೆ ನಿರಂತರವಾಗಿ ಜಡಿ ಮಳೆನೋ ಅಥವಾ ಮೋಡ ಹಾಕೋದು ವಾತಾವರಣ ಇದ್ದೇ ಇದ್ದೇ ಆದರೆ ಬೆಳೆ ರೋಗ ತುತ್ತಾಗ್ತದೆ. ಹಾಗಾಗದೆ ವಾತಾವರಣ ನಮಗೆ ಪೂರಕವಾಗಿದ್ದಿರದೇ ಆದರೆ ಗುಣಮಟ್ಟ ಕೂಡ ಬರ್ತದೆ. ಬೆಲೆ ತಾನಾಗಿ ಒಂದು 400 ಹಂಗೆ ಮುಂದುವರೆದು 500 600 ತನಕ ಹೋಗುವಂಥ ಸೂಚನೆಗಳು ಕೂಡ ಇದೆ. ಹಾಗಾಗಿ ಇವೆಲ್ಲವೂ ಕೂಡ ನಮ್ಮ ವಾತಾವರಣ ಮೇಲೆ ಅವಲಂಬಿತ ಆದ್ರಿಂದ ಹೀಗೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಬಟ್ ಇವತ್ತು ಮುಂದುವರಿತಾ ಇರೋದು ನೋಡ್ತಾ ಇದ್ರೆ ಬೇಡಿಕೆ ಮತ್ತೆ ಏನು ಅವಕ ಎರಡೂ ಕೂಡ ಪೂರಕವಾಗಿರೋ ವಾತಾವರಣ ಸರಿಯಾಗಿರೋದ್ರಿಂದ ಬೇಡಿಕೆ ತಕ್ಕಂಥ ಅವಕ ಕೂಡ ಹಂಗೆ ಇದೆ. ಇನ್ನಷ್ಟು ಹೆಚ್ಚಿಗೆ ಹೆಚ್ಚಿಗೆ ಸರಕು ಬಂದರೂ ಕೂಡ ಸುಧಾರಿಸ್ಕೊಳ್ತಕ್ಕಂಥ ಒಂದು ಶಕ್ತಿ ಸಾಮರ್ಥ್ಯ ಮಾರುಕಟ್ಟೆ ಇವತ್ತಿದೆ. ಬೆಲೆ ಕೂಡ ಹೆಚ್ಚಿಗೆ ಆಗ್ತದೆ. ದಿನನಿತ್ಯ ಏನು ಖರೀದಿದಾರರು, ಎಕ್ಸ್ಪೋರ್ಟರ್ಸ್ ಏನಿದ್ದಾರೆ, ಅವರೆಲ್ಲರೂ ಕೂಡ ದಿನನಿತ್ಯ ಪ್ರತಿನಿತ್ಯ ಹೆಚ್ಚು ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ಬೆಲೆ ಕೂಡ ಇನ್ನು ಮುಂದಿನಲ್ಲಿ ದೊಡ್ಡ ಮಟ್ಟದಲ್ಲಿ ಏರಿಕೆ ಕೂಡ ಆಗ್ತದೆ.
ಸೊ ಇವತ್ತು ಕೋಲಾರದ ಒಂದು ಟೊಮಾಟೊ ಮಾರುಕಟ್ಟೆಗೆ ಜಿಲ್ಲಾಧಿಕಾರಿಗಳು ಆಗಮಿಸಿದ್ರು. ಏನ್ ಸರ್ ವಿಶೇಷ ಏನು?
ಇಲ್ಲ, ಜಿಲ್ಲಾಧಿಕಾರಿಗಳಿಗೆ ಒಂದು ಈಗಾಗಲೇ ಪೂರ್ವಭಾವಿ ಸಭೆ ಒಂದು 15 ದಿವಸ ಮಾಡಿದ್ರು. ಸಾಮಾನ್ಯವಾಗಿ ಇದು ನಗರ ಪ್ರದೇಶಕ್ಕೆ ಹೊಂದ್ಕೊಂಡಿರೋದ್ರಿಂದ ಮಾರುಕಟ್ಟೆ ಜನದಟ್ಟಣೆ, ವಾಹನ ದಟ್ಟಣೆ ಜಾಸ್ತಿ ಇದೆ. ಅವಕಾಶ ಜಾಸ್ತಿ ಇರೋದ್ರಿಂದ ಮತ್ತಷ್ಟು ಇಲ್ಲಿ ಏನು ರಸ್ತೆ ಬಿಗಡಾಯಿಸುವಂಥದ್ದು ಕೂಡ ಇರೋದ್ರಿಂದ ಅವ್ರು ಈಗಾಗಲೇ ಕಳೆದ ಬಾರಿ ಒಂದು 15 ದಿವಸದಿಂದ ಏನು ಭೇಟಿ ಕೊಟ್ಟಿದ್ರು. ಅದೇ ರೀತಿಯಲ್ಲೂ ಕೂಡ ಈ ಸಾರಿ ಭೇಟಿ ಕೊಟ್ಟಿದ್ದಾರೆ. ಅವ್ರ ಜೊತೆ ನಮ್ಮ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಕಾರ್ಯದರ್ಶಿಗಳು ಬಂದಿದ್ರು. ಇಲ್ಲಿ ಆಗ್ತಕ್ಕಂಥ ಆಗು ಹೋಗುಗಳ ಬಗ್ಗೆ ಏನು ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ವರ್ತಕರು, ರೈತರು, ಹಮಾಲಿಗರನ್ನ ಒಂದು ಸಾಂಕೇತಿಕವಾಗಿ ಒಂದು ಸಾಂಪ್ರದಾಯಿಕ ರೀತಿಯಲ್ಲಿ ಅವರು ಅವ್ರ ಜೊತೆ ಚರ್ಚೆ ಕೂಡ ಮಾಡಿದ್ರು. ನೇರವಾಗಿ ಅವರು ಮಾರುಕಟ್ಟೆ ಪ್ರದೇಶಗಳಿಗೆ, ಮಾರ್ಕೆಟ್ ಯಾರ್ಡ್ಗೆ, ಮಂಡಿಗಳವರಿಗೆ ಭೇಟಿ ನೀಡಿ ಅಲ್ಲಿ ನಡ್ತಕ್ಕಂಥ ಸಣ್ಣ ಪುಟ್ಟ ಪರಿಸ್ಥಿತಿಗಳನ್ನು ಅವಲೋಕಿಸಿದ್ದಾರೆ. ನಮಗೂ ಕೂಡ ಖುಷಿ ಆಯಿತು. ಆ ರೀತಿಯಾಗಿ ನಾನು ಅವ್ರನ್ನು ಬೇಡಿಕೆ ಮನವಿ ಮಾಡಿದೆ. ದಯವಿಟ್ಟು ವಾರಕ್ಕೋ 10 ದಿವಸಕ್ಕೋ ಒಂದ್ಸರಿ ಭೇಟಿ ನೀಡಿದ್ದೆ ಆದರೆ ಅದು ಏನು ರಸ್ತೆ ಸಮಸ್ಯೆ ಇರ್ಬೋದು, ಮತ್ತೆ ಜಾಮ್ ಆಗುವಂಥದ್ದು, ಮತ್ತೆ ಮಾರುಕಟ್ಟೆಯಲ್ಲಿ ಆಗ್ತಕ್ಕಂಥ ಏನು ವ್ಯತ್ಯಾಸಗಳನ್ನ ಆ ಕಾಲ ಕಾಲಕ್ಕೆ ಸರಿಪಡಿಸಿದೆ ಆದ್ರೆ ಇನ್ನಷ್ಟು ಮಾರುಕಟ್ಟೆ ಅಭಿವೃದ್ಧಿ ಆಗಲಿಕ್ಕೆ ಮತ್ತೆ ಇನ್ನಷ್ಟು ಒಳ್ಳೆ ಬೆಲೆ ಸಿಗೋದಕ್ಕೆ ಕೂಡ ಅನುಕೂಲ ಆಗ್ತದೆ ಅಂತೇಳಿ ಅವ್ರಿಗೂ ಬೇಡಿಕೆ ಇಟ್ಟಿದ್ರು. ಸೊ ಅವರು ಮೊನ್ನೆ ಜಿಲ್ಲಾಧಿಕಾರಿ ಕೂಡ ಭೇಟಿ ನೀಡಿದ್ರು. ಅವರು ಕೂಡ ಬಹಳ ಸಂತೋಷ ಪಟ್ಟರು. ಇಷ್ಟು ಮಟ್ಟಕ್ಕೆ ಇಂಥ ಒಂದು ಇಕ್ಕಟ್ಟಿನ ವಾತಾವರಣ ಇದ್ರೂ ಕೂಡ ವಹಿವಾಟು ಬಹಳ ಶಾಂತಿಯುತವಾಗಿ ಮತ್ತೆ ಒಳ್ಳೆಯ ಅತ್ಯುತ್ತಮ ಪಾರದರ್ಶಕವಾಗಿ ನಡೀತಕ್ಕಂಥದ್ದನ್ನು ಅವರು ಕೂಡ ಬಹಳ ಸಂತೋಷ ಪಟ್ಟಿದ್ರು. ನನಗೂ ಕೂಡ ಖುಷಿ ಆಯಿತು. ಮತ್ತೊಮ್ಮೆ ಅವ್ರಿಗೆ ಮನವಿ ಮಾಡಿದೆ, ದಯವಿಟ್ಟು ಆ ಕಾಲ ಕಾಲಕ್ಕೆ ಭೇಟಿ ನೀಡಿ ಮತ್ತೆ ಮಾರುಕಟ್ಟೆ ವಿಸ್ತರಣೆ ಮಾಡಲಿಕ್ಕೆ ಸರ್ಕಾರದ ಮಟ್ಟದಲ್ಲಿ ತಾವು ಕೂಡ ಒಂದು ಒತ್ತಾಯ ಹಾಕಬೇಕು, ನಾವು ಕೂಡ ಮನವಿ ಕೊಡ್ತೀವಿ ಅಂತ ಹೇಳಿ ಅವ್ರು ಮನವಿ ಮಾಡಿದ್ವಿ. ಯಾಕಂದ್ರೆ ಅವ್ರು ಅವತ್ತು ಖುದ್ದು ಸ್ವತಃ ನೋಡಿದ್ದಾರೆ ಮಾರುಕಟ್ಟೆ ಪ್ರದೇಶ. ಇವತ್ತು ಮಾರ್ಕೆಟಲ್ಲಿ ವ್ಯವಸ್ಥೆ ಇಕ್ಕಟ್ಟರಿಂದ ಸುಮಾರು ಒಂದು 5ರಿಂದ 6 ಮಂಡಿಗಳು ಹೊರಗಡೆ ವ್ಯವಹಾರ ಮಾಡೋ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಆಗ್ತಾ ಇಲ್ಲ ಜಾಗದ ಸ್ಥಳಾವಕಾಶ. ಹಾಗಾಗಿ ಇಲ್ಲಿ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಬೇಕಾದಂಥ ಪೂರಕ ವಾತಾವರಣ ಕಲ್ಪಿಸ್ಕೊಡ್ಬೇಕಂತ ಕೂಡ ಜಿಲ್ಲಾಧಿಕಾರಿ ಹೇಳಿದ್ವಿ. ಏನಂದ್ರೆ ಇಲ್ಲಿ ಲೀಸ್ ತಗೊಂಡು, ಗುತ್ತಿಗೆ ತಗೊಂಡು ಹೊರಗಡೆಯಿಂದ ಮಾಡ್ತಾ ಇರ್ತಾರೆ ಮಂಡಿ ಮಾಲೀಕರು, ಅವ್ರಿಗೆ ಬೇಕಾದಂಥ ಒಂದು ವಾತಾವರಣ ಸ್ಥಳಾವಕಾಶ ಆಗಿರ್ಬೋದು, ಅದೆಲ್ಲ ಹೇಳಿದ್ವಿ. ಮತ್ತೆ ಏನು ವಾಹನ ನಿಲುಗಡೆಗೆ ಲಾರಿಗಳು ಬಂದು ನಿಂತ್ಕೊಳ್ತವೆ, ಯಾವಾಗ ನಾಳೆ ನಾಳಿದ್ದು ಬರ್ತಕ್ಕಂಥ ಬಂದು ಲೋಡ್ ಇರ್ತಕ್ಕಂಥ ಕೂಡ ಬಂದು ರಸ್ತೆಯಲ್ಲಿ ಅವ್ರಿಗೂ ಕೂಡ ತಿಳಿಸಿದ್ವಿ. ಅವರು ಪೊಲೀಸ್ ಇಲಾಖೆ ಕೂಡ, ಪೊಲೀಸ್ ಇಲಾಖೆ ಮತ್ತೆ ಸಂಬಂಧಪಟ್ಟಂತ ಇಲಾಖೆ ಕೂಡ ತಿಳಿಸಿದ್ದಾರೆ. ಅದನ್ನು ಕೂಲಂಕುಷವಾಗಿ ಬಹಳ ಸಾವಕಾಶವಾದಲ್ಲಿ ತತ್ಕ್ಷಣಕ್ಕೆ ವಿಲೇವಾರಿ ಆದ ತಕ್ಷಣಕ್ಕೆ ಇಲ್ಲಿಂದ ಮಾಲು ಅವರು ಖರೀದಿದಾರದು ಇಲ್ಲಿ ಏನು ಮಾರ್ಕೆಟ್ ದಾಟಿ ಹೋಗಬೇಕು. ಹೋಗಿದ್ದೆ ಆದರೆ ಅವಾಗಷ್ಟೇ ಒಳ್ಳೆ ಬೆಲೆ ಸಿಗ್ಲಿಕ್ಕಾಗುತ್ತೆ ಅನ್ನೋದನ್ನ ಅವರು ಅರ್ಥ ಮಾಡ್ಕೊಂಡಿರೋದ್ರಿಂದ ಅವ್ರು ಬಂದಿದ್ದು ಬಹಳ ಉಪಯುಕ್ತ, ಬಹಳ ಹೆಮ್ಮೆಯ ಸಂಗತಿ.
ಸರ್, ಈಗ ಮುಂದೆ 7ನೇ ತಿಂಗಳು ಬರ್ತಾ ಇದೆ. ಸೊ ಅದರಲ್ಲಿ ಏನಾದರೂ ಒಂದು 600 700 ಏರಿಕೆ ಆಗ್ಬೋದಾ ಟೊಮಾಟೊ?
ವಾತಾವರಣ ಸ್ವಲ್ಪ ಪೂರಕವಾಗಿದ್ದರೆ, ಗುಣಮಟ್ಟ ಕಾಯ್ದುಕೊಂಡ್ರೆ, ಮತ್ತೆ ಅವಕ ಇಷ್ಟೇ ಇದ್ದಾರೆ, ಇನ್ನಷ್ಟು ಅವಕ ಜಾಸ್ತಿ ಆಗ್ಬಿಟ್ಟು ಕೂಡ ಮತ್ತೆ ತೊಂದರೆ ಆಗುತ್ತೆ. ಆದ್ರೂ ಕೂಡ ಒಂದು ಸಮಾಧಾನ ಏನು ಅಂದ್ರೆ, ಇಡೀ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಕೋಲಾರ, ಚಿಂತಾಮಣಿ, ವಡ್ಡಪಲ್ಲಿ ಏನು ಈ ಮಾರ್ಕೆಟಲ್ಲಿ ಇದಾವೆ, ಇಲ್ಲಷ್ಟೇ ಅವಕ ಆಗ್ತಾ ಇದೆ. ಎಲ್ಲೂ ಕೂಡ ಇನ್ನು ಭಾರತ ದೇಶದಲ್ಲಿ ಎಲ್ಲೂ ಟೊಮೆಟೊ ಸಿಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಬರ್ತಕ್ಕಂಥ ಒಂದು ಉತ್ಪನ್ನಗಳಿಗೆ ಮತ್ತೆ ಗುಣಮಟ್ಟದಿಂದ ಒಳ್ಳೆ ಬೇಡಿಕೆ ಇದೆ. ಹಾಗಾಗಿ ಬೆಲೆ ಕೂಡ ಹೆಚ್ಚು, ನೀವು ಹೇಳ್ದಂಗೆ 500ರಿಂದ 600, 700 ಹೋಗ್ಬೋದು. ಸ್ವಲ್ಪ ಅವಕ ಜಾಸ್ತಿ ಆಯ್ತು ಅಂದ್ರೆ ಅದೇ ಬೆಲೆ ಕೂಡ ಒಂದು ಅವರೇಜು ಮೇಂಟೈನ್ ಆಗ್ಬೋದು ಅಂತ ಕೂಡ ನನ್ನ ಅನಿಸಿಕೆ.
Thank you. ವೀಕ್ಷಕರೇ, ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಈಗಲೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.